ಅಲ್ಲಿಂದ ಜರುಗಿಸೋದನ್ನ ಎಬ್ಸಿ ನಿಲ್ಲಿಸೋದಕ್ಕಾಗಲಿ ಓಡಾಡ್ಸೋದಕ್ಕಾಗಲಿ ಮಾಡೋದು ಅವಶ್ಯಕತೆ ಇಲ್ಲ. ಅವರನ್ನು ಹಾಗೇ ಒಂದು ಸೇಫ್ ಜಾಗದಲ್ಲಿ ಮೂವ್ ಮಾಡಬೇಕಾಗತ್ತೆ ಹೊರತು ಅವ್ರನ್ನ ಎಬ್ಸಿ ನಿಲ್ಸೋಕ್ಕೆ ಪ್ರಯತ್ನ ಮಾಡಬಾರ್ದು. ಯಾಕಂದರೆ ಅವರು ಬಿದ್ದಿರೋ ಅಂಥ ರಭಸದಲ್ಲಿ ಮೂಳೆ ಮುರಿದಿರ್ಬೋದು, ಸ್ಪೈನಲ್ ಕಾರ್ಡಲ್ಲಿ ಸ್ಟೆಬಿಲಿಟಿ ಇಲ್ಲದೇ ಇರ್ಬೋದು, ಅಥವಾ ಅದು ಹಾಗೆ ಮುರಿದು ಅಲ್ಲಿ ಕೂತಿರುತ್ತೆ. ನಾವು ಎಬ್ಸಿ ನಿಲ್ಸಕ್ಕೆ ಹೋದಾಗ ನಾವು ಕೆಲವು ಹಲವು ಸಾರಿ ನೋಡಿದ್ದೀವಿ, ನಮ್ಮಲ್ಲಿ ಪೇಷಂಟ್ ಬರ್ತಾರೆ, ಆಕ್ಸಿಡೆಂಟ್ ಆದಾಗ ಕಾಲು ಸರಿಗಿರುತ್ತೆ, ಯಾರೋ ಅವರು ಒಳ್ಳೆಯ ಇಂಟೆನ್ಷನಿಂದಲೇ ಮಾಡಿರ್ತಾರೆ, ಎಬ್ಸಿ ಓಡಾಡ್ಸೋಕ್ಕೆ ನಡ್ಸೋಕ್ಕೆ ಹೋಗಿರ್ತಾರೆ. ಆವಾಗ ಆ spinal cord spinal column collapse ಆಗಿ ಸ್ಪೈನಲ್ ಕಾರ್ಡ್ ಇಂಜುರಿ ಆಗುತ್ತೆ. ಕತ್ತಿಗಾಗಲಿ ಸೊಂಟಕ್ಕಾಗಲಿ ಬೆನ್ನಿಗಾಗಲಿ ಏಟು ಬಿದ್ದಿದ್ದಾಗ ಅವ್ರನ್ನ ಏನಿದ್ರು ಒಂದು ಸೈಡಿಗೆ ಮಲಗಿಸಿ ಸೇಫ್ ಜಾಗದಲ್ಲಿ ಆ್ಯಂಬುಲೆನ್ಸಲ್ಲೇ ಎವ್ಯಾಕ್ಯುಯೇಟ್ ಮಾಡಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ಏನು ತೊಂದರೆ ಆಗಿದೆ ಅಂತ ನಮಗೆ ಗೊತ್ತಿಲ್ಲ, ಏನಿದ್ರು ಸ್ಕ್ಯಾನು ಎಕ್ಸ್ರೇ ಮಾಡಿದ್ರೇ ಏನು ತೊಂದರೆ ಅಂತ ಗೊತ್ತಾಗುತ್ತೆ. ಸೊ ಆ ರೀತಿ ಆದಾಗ ಮೊದಲು ಆಸ್ಪತ್ರೆಗೆ ಹೋಗಬೇಕಾಗತ್ತೆ, ಆಸ್ಪತ್ರೆಯಲ್ಲಿ ಡೀಟೇಲ್ಡ್ ಎವ್ಯಾಲ್ಯೂಯೇಷನ್ ಮಾಡಬೇಕಾಗತ್ತೆ. ಎಕ್ಸ್ರೇ ಇರ್ಬೋದು, ಸ್ಕ್ಯಾನ್ ಇರ್ಬೋದು, ಎಮ್ ಆರ್ ಐ ಕೆಲವು ಸರಿ ಅವಶ್ಯಕತೆ ಇರುತ್ತೆ. ಇಂಥ ರೋಡ್ ಟ್ರಾಫಿಕ್ ಆಕ್ಸಿಡೆಂಟಲ್ಲಿ ಬೇರೆ ಇಂಜುರೀಸು ಇರೋವಂಥ ಸಾಧ್ಯತೆ ಇರುತ್ತೆ. ಸೊ ಹೆಡ್ ಇಂಜುರಿ ಆಗಿರ್ಬೋದು, ಹೆಲ್ಮೆಟ್ ಹಾಕದೆ ಏನಾದ್ರು ಓಡಿಸ್ತಾ ಇದ್ದಾಗ ಹೆಡ್ ಇಂಜುರಿ ಆಗಿರ್ಬೋದು, ಚೆಸ್ಟ್ ಇಂಜುರಿ, ಅಬ್ಡಾಮಿನಲ್ ಇಂಜುರಿ, ಬೇರೆ ಬೇರೆ ಮೂಳೆ ಮುರಿದಿರ್ಬೋದು. ಇದನ್ನೆಲ್ಲ ಒಂದು ಮಲ್ಟಿ ಸ್ಪೆಷಾಲಿಟಿ ಸೆಂಟರ್ ಎಲ್ಲ ಫೆಸಿಲಿಟಿ ಇರುವಂಥ ಜಾಗದಲ್ಲಿ ಇದನ್ನು ನೋಡ್ಕೊಳ್ಳೋದಕ್ಕಾಗತ್ತೆ. ಸ್ಟೆಬಿಲೈಸ್ ಆದ ನಂತರ ಮುಂದಕ್ಕೆ ಏನು ಮಾಡಬೇಕು ಹೇಗೆ ಅಂತ ಅಲ್ಲಿರುವಂಥ ವೈದ್ಯರು ತಜ್ಞರು ಆ ಪೇಷಂಟ್ಗೆ ಅಡ್ವೈಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ನಿಮ್ಮ ಥ್ರೂ ಇನ್ನೊಂದೇನು ನಾನು ಕೇಳೋದು ಅಂತಂದರೆ, ಒಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ವಿಕ್ಟಿಮ್ಸ್ನ ಆದಷ್ಟು ಎಬ್ಸಿ ಕೂರ್ಸೋದಕ್ಕಾಗಲಿ ಓಡಾಡ್ಸೋದಕ್ಕಾಗಲಿ ಅವಾಯ್ಡ್ ಮಾಡಬೇಕು, ಆ್ಯಂಬುಲೆನ್ಸಲ್ಲೇ ಎವ್ಯಾಕ್ಯುಯೇಟ್ ಮಾಡಬೇಕು. ಅವರಿಗೆ ನೀರು ಕುಡ್ಸೋದಾಗಲಿ ಅಥವಾ ಏನಾದ್ರು ತಿನ್ನೋಕೆ ಕೊಡೋದಾಗಲಿ ಮಾಡಬಾರ್ದು. ಯಾಕಂದರೆ ಅವ್ರಿಗೆ ನುಂಗೋದಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ, ಎಮರ್ಜೆನ್ಸಿ ಸರ್ಜರಿ ಬೇಕಾಗುತ್ತಾ ಇಲ್ವಾ ಗೊತ್ತಿಲ್ಲ, ಅವ್ರು ಏನಾದ್ರು ತಿಂದಿದ್ರೆ ಸರ್ಜರಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದನ್ನು ಆದಷ್ಟು ಆ ರೀತಿಯಲ್ಲಿ ಮತ್ತು ಎಲ್ಲ ಫೆಸಿಲಿಟಿ ಇರುವಂಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಹೋದರೆ ಉಪಯೋಗ ಆಗುತ್ತೆ. ನಿಮ್ಮ ಟೂ ವೀಲರ್ ರೈಡರ್ಸಲ್ಲಿ ನನ್ನ ಕ ಮನವಿ ಏನು ಅಂದರೆ, ದಯವಿಟ್ಟು ಹೆಲ್ಮೆಟ್ ಉಪಯೋಗಿಸಿ. ನಿಮ್ಮ ಮೆದುಳು ತುಂಬ ಸೂಕ್ಷ್ಮವಾದದ್ದು, ಡಾಕ್ಟರ್ ಕೋಮಲ್ ಪ್ರಸಾದ್ ನಿಮಗೆ ಹೇಳ್ತಾರೆ, ತುಂಬ ಸೂಕ್ಷ್ಮವಾದದ್ದು. ಅದಕ್ಕೆ ಪೆಟ್ಟು ಬಿದ್ದರೆ ನೀವು ಯಾವುದೇ ಮೂಳೆ ಸರಿ ಹೋಗ್ಬೋದು, ಬೇರೆ ಏನೇ ಸರಿ ಹೋಗ್ಬೋದು, ಮೆದುಳಿಗೆ ಪೆಟ್ಟು ಬಿದ್ದರೆ ಸರಿ ಮಾಡೋದು ತುಂಬಾ ಕಷ್ಟ, ಯಾಕಂದರೆ ತುಂಬ ಸೂಕ್ಷ್ಮವಾದದ್ದು. ಆದಷ್ಟು ಟೂ ವೀಲರ್ ಓಡಿಸ್ಬೇಕಾದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ಕಾರಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಿ. ಧನ್ಯವಾದ.